ನಮಸ್ತೆ. ನಾನಿವತ್ತು ಹೇಳೋಕ್ಕೆ ಹೊರಟಿರುವಂಥ ಒಂದು ಕತೆ ಬಂದು ಈ ಲೇವಾದೇವಿಗೆ ಸಂಬಂಧಪಟ್ಟಂಥ ಕತೆ. ಆ್ಯಸ್ ಯೂಶ್ವಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಒಂದು ಹಳ್ಳಿ ಇರುತ್ತೆ, ಅಲ್ಲಿ ಒಬ್ಬ ಜಮೀನ್ದಾರ, ಅವನ ಕೆಲಸನೇ ಏನಂದರೆ ಲೇವಾದೇವಿ ವ್ಯವಹಾರವನ್ನು ಮಾಡುವಂಥದ್ದೇ ಅವನ ಕೆಲಸ. ಅದೇ ಊರಲ್ಲಿ ಒಬ್ಬ ಜಮೀನ್ದಾರ ಇರ್ತಾನೆ. ಅವ್ರ ಮಗ ತನಗೆ ಕೊಟ್ಟಿದ್ದಂಥ ಹಣವನ್ನೆಲ್ಲ ಖರ್ಚು ಮಾಡ್ಕೊಂಡ್ಬಿಡ್ತಾನೆ. ಖರ್ಚು ಮಾಡ್ಕೊಂಡ್ಬಿಟ್ಟು ಈಗ ಹಣ ಬೇಕಾಗಿರುತ್ತೆ ಅವನಿಗೆ, ಹಣದ ಅವಶ್ಯಕತೆ ಇರುತ್ತೆ. ಅವನೇನು ಮಾಡ್ತಾನೆ, ಆ ಲೇವಾದೇವಿ ವ್ಯವಹಾರದವ್ರ ಹತ್ರ ಹೋಗಿ ನನಗೆ ಸ್ವಲ್ಪ ಹಣ ಬೇಕು ಕೊಡಿ ಅಂತ ಕೇಳ್ತಾನೆ. ಅವನಿಗೂ ಗೊತ್ತಿರುತ್ತೆ ಇವನು ಜಮೀನ್ದಾರರ ಮಗ, ಹಂಗಾಗಿ ಕೊಡ್ಬೋದು ಆರಾಮ್ಸೆ. ಆದರೆ ಅವರಪ್ಪ ಏನಾದರೂ ಕೇಳಿದ್ರೆ ಏನಂತ ಹೇಳಬೇಕು, ಅದಕ್ಕೆ ಏನಾದರೂ ಅಡ ಇಟ್ಕೊಂಡು ಕೊಡಬೇಕು, ಏನಾದರೂ ಇದ್ದರೆ ಕೊಡು ಹಣ ಕೊಡ್ತೀನಿ ಅಂತ ಹೇಳ್ತಾರೆ. ಅವನ ಹತ್ರ ಏನೂ ಇರಲ್ಲ, ಒಂದು ಕತ್ತಿ ಮಾತ್ರ ಇರುತ್ತೆ, ಒಂದು ಚಾಕು. ಆ ಚಾಕುವನ್ನು ಕೊಡ್ತಾನೆ, ಇದನ್ನ ಇಟ್ಕೊಂಡು ಹಣವನ್ನು ಕೊಡಿ ಅಂತ. ಅವನಿಗೂ ಗೊತ್ತಿರುತ್ತೆ ಅವರಪ್ಪನಿಗೆ ದೊಡ್ಡ ಶ್ರೀಮಂತ, ಏನೋ ಒಂದು ಸಾಕ್ಷಿಗೆ ಇರಲಿ ಅಂತ ಅಷ್ಟೇ ಅವನು ಚಾಕುವನ್ನು ತೊಗೊಂಡು ಹಣವನ್ನು ಕೊಡ್ತಾನೆ. ಇದಾದ ಮೇಲೆ ಸುಮಾರು ವರ್ಷಗಳೇ ಆಗುತ್ತೆ. ಅವರ ಅಪ್ಪನೂ ತೀರೋಗ್ತಾರೆ, ಇವರಪ್ಪನೂ ತೀರೋಗ್ತಾರೆ, ಇಬ್ಬರೇ ಅಷ್ಟೇ ಉಳ್ಕೊತಾರೆ. ಇವನು ಏನು ದುಡ್ಡು ಇಸ್ಕೊಂಡು ಹೋಗಿದ್ದ ಅದು ಅಸಲೂ ಇಲ್ಲ ಬಡ್ಡಿನೂ ಇಲ್ಲ. ಅವನು ಲೇವಾದೇವಿ ಏನು ಇಸ್ಕೊಂಡಿದ್ದವನು ಅವನು ಇವಾಗ ಬರ್ತಾನೆ ಅವಾಗ ಬರ್ತಾನೆ ಅಂತ ಕಾಯ್ತಾನೆ, ಅವನು ಬರೋದೇ ಇಲ್ಲ. ಹೋಗಿ ಕೇಳಿದ್ರೆ ದುಡ್ಡೇ ಕೊಟ್ಟಿಲ್ಲ ಹಂಗೆ ಹಿಂಗೆ ಅಂತ ಜ ಜವಾಬು ಕೊಡೋಕ್ಕೆ ಶುರು ಮಾಡ್ತಾರೆ. ಏನು ಸಾಕ್ಷಿ ಇದೆ, ಅದು ಸಾಕ್ಷಿ ಇದೆ ಅಂತೆಲ್ಲ. ಆವಾಗ ಒಂದ್ಸಲ ಬಟ್ಟೆಗಳನ್ನ ಒಗೆಯೋದು ಮ ಅಗಸ ಏನಿರ್ತಾನೆ, ಇವ್ರ ಮನೆಗೂ ಸೇಮ್ ಅಗಸ, ಅವ್ರ ಮನೆಗೂ ಸೇಮ್ ಅಗಸ, ಒಂದೇ ಬಟ್ಟೆಗಳನ್ನು ಒಗೆಯೋಕ್ಕೆ ತೊಗೊಂಡೋಗ್ತಾ ಇರ್ತಾನೆ. ಅಗಸ ಬರ್ತಾನೆ. ಅಗಸ ಬಂದಾಗ ನೋಡು ಈ ಥರ ಮಾಡಿಬಿಟ್ರು, ಅವ್ರು ಕೊಟ್ಟಿದ್ದ ಕತ್ತಿ ನನ್ನ ಹತ್ರ ಸಾಕ್ಷಿಗೆ ಇತ್ತು, ಆದರೆ ಆ ಕತ್ತಿ ನಾನು ಎಲ್ಲೋ ಹಾಕ್ಬಿಟ್ಟಿದ್ದೀನಿ, ಈಗ ಆ ಕತ್ತಿ ಬೇರೆ ಸಿಗ್ತಾ ಇಲ್ಲ, ಹಿಂಗಾಗಿ ಹಣವನ್ನು ಯಾರು ತೊಗೊಂಡ್ರು ಅಥವಾ ಕೊಟ್ಟಿದ್ದಕ್ಕೆ ಸಾಕ್ಷಿನೇ ಇಲ್ಲ ನೋಡು ಹಿಂಗಾಗೋಗಿದೆ ಅಂತ ಹೇಳ್ತಾನೆ. ಇದನ್ನು ತೊಗೊಂಡೋಗಿ ಅವನು ಜಮೀನ್ದಾರ್ ಮಗನ ಹತ್ರ ಹಂಗೆ ಪಿನ್ ಟು ಪಿನ್ ಹೇಳ್ತಾನೆ, ಹಿಂಗಾಗೋಗಿದೆಯಂತೆ ಪಾಪ ಕಳ್ಕೊಂಬಿಟ್ಟಿದ್ದಾರಂತೆ ಅಂತ. ಆಗ ಜಮೀನ್ದಾರ ಮಗ ತಕ್ಷಣಕ್ಕೆ ಐಡಿಯಾವನ್ನು ಉಪಯೋಗಿಸ್ತಾನೆ. ಉಪಯೋಗಿಸ್ಬಿಟ್ಟು ಬರ್ತಾನೆ ಈ ಏನು ಫೈನಾನ್ಸ್ ಅವ್ರ ಹತ್ರ ಬಂದು ಹೇಳ್ತಾನೆ, ನೋಡಿ ಇವಾಗ ನೀವು ನಾನು ಆ ಕತ್ತಿ ಕೊಟ್ಟಿದ್ನಲ್ಲ, ಆ ಕತ್ತಿನ ವಾಪಸ್ ಕೊಡಿ, ಅದು ನಮ್ಮ ರಾಜ ಮನೆತನದ್ದು, ನಮ್ಮ ತಲೆ ತಲಾಂತರದಿಂದ ಬಂದಿದ್ದು, ನಮ್ಮ ಪರಂಪರೆ ಪ್ರತೀಕ ಅದು, ಹಂಗಾಗಿ ನೀವು ನನಗೆ ವಾಪಸ್ಸು ಕತ್ತಿಯನ್ನು ಕೊಡಿ, ನಿಮಗೆ ಎಷ್ಟು ಅದರದ್ದು ಅಸಲು ಏನೇ ಬಡ್ಡಿ ಏನು ಎಲ್ಲ ಸೇರಿಸಿ ಕೊಡ್ತೀನಿ ಅಂತ ಹೇಳ್ತಾರೆ. ಅಲ್ಲದೆ ನೀವೇನಾದರೂ ಆ ಕತ್ತಿಯನ್ನು ಕೊಡಲಿಲ್ಲ ಅಂದರೆ ದಂಡ ಆಗುತ್ತೆ, ಏನು ಸುಮ್ಮನೆ ಅಂದ್ಕೊಂಬಿಟ್ಟಿದ್ದೀರಾ ಹಂಗೆ ಹಿಂಗೆ ಅಂತಾನೆ. ಹೌದಪ್ಪ ನಿಜ, ನನ್ನ ಹತ್ರ ಕತ್ತಿ ಎಲ್ಲೋ ಹಾಕ್ಬಿಟ್ಟಿದ್ದೀನಿ, ಈಗ ಏನು ಮಾಡೋಕ್ಕಾಗುತ್ತೆ ಅಂತ ಕೇಳ್ತಾನೆ. ಹಂಗೆಲ್ಲ ಆಗಲ್ಲ ಹಂಗೆಲ್ಲ ಆಗಲ್ಲ, ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಎಷ್ಟು ದಂಡ ಆಗುತ್ತೋ ಗೊತ್ತಿಲ್ಲ, ನನಗೆ ಕತ್ತಿ ಬೇಕೇ ಬೇಕು ಅದು ಅಂತ ಹೇಳ್ತಾನೆ. ಹೌದಾ ಸರಿ ಇರಪ್ಪ, ಅಸಲು ಬಡ್ಡಿ ಎಲ್ಲ ತಂದಿದೀಯಾ ಅಂತ ಕೇಳ್ತಾನೆ. ಓ ತಗೊಳ್ಳಿ ನಿಮ್ಮ ಅಸಲು ಬಡ್ಡಿ ಎಲ್ಲ ತಂದಿದ್ದೀನಿ ನಾನು. ಹೌದಾ ಇರಪ್ಪ ಒಂದ್ಸಲ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಅವ್ನು ಕೊಟ್ಟಿದ್ದ ಅಸಲು ಬಡ್ಡಿ ಎಲ್ಲನೂ ಸೇರಿಸಿ ಒಳಗಡೆ ಎತ್ತಿಟ್ಬಿಟ್ಟು ಅವ್ನು ಬಚ್ಚಿಟ್ಟಿದ್ದಂಥ ಕತ್ತಿಯನ್ನು ತೊಗೊಬಂದು ಅವನಿಗೆ ಕೊಡ್ತಾನೆ. ಇದರ ಅರ್ಥ ಏನು ಅಂತಂದರೆ, ಯುಕ್ತಿಯಿಂದ ಶಕ್ತಿಯಿಂದ ಗೆಲ್ಲೋಕ್ಕಾಗ್ದಿದ್ದನ್ನು ಯುಕ್ತಿಯಿಂದ ಗೆಲ್ಲುವಂಥದ್ದು. ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.